ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಲೋಕಸೇವಾ ಆಯೋಗ KAS ಹುದ್ದೆಗಳಿಗೆ ಅಧಿಸೂಚನೆಯನ್ನು ಇವತ್ತು ಹೊರಡಿಸಿದೆ. ಸ್ನೇಹಿತರೆ, ಬಹಳ ವರ್ಷಗಳಿಂದ ನಮ್ಮ ರಾಜ್ಯದ ಅನೇಕ ವಿದ್ಯಾರ್ಥಿಗಳು KAS ಅಧಿಕಾರಿ ಆಗಬೇಕು ಅನ್ನುವಂಥ ಆಸೆಯನ್ನು ಇಟ್ಕೊಂಡು ಅನೇಕ ವರ್ಷಗಳಿಂದ ಒಂದು ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ ಓದ್ತಾ ಇದ್ದರು. ಅವರಿಗೆ ಇದೊಂದು ಸುವರ್ಣಾವಕಾಶ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲಾರ್ದು. ಮತ್ತು ಯಾರೆಲ್ಲ ನಾನು ಕೂಡ KAS ಅಧಿಕಾರಿ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಫಸ್ಟ್ ಟೈಮ್ ಕೂಡ ನೀವು ಎಕ್ಸಾಮ್ ಬರೀತಾ ಇದ್ದರೆ, ಬರೀಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಇದೆ ಈ ಒಂದು ಎಕ್ಸಾಮನ್ನು ಕ್ಲಿಯರ್ ಮಾಡಲಿಕ್ಕೆ. ಸೊ ಇವತ್ತು ನೋಟಿಫಿಕೇಷನ್ ರಿಲೀಸ್ ಆಗಿದೆ. ಆ ನೋಟಿಫಿಕೇಷನಲ್ಲಿ ಕೆಲವು ಮುಖ್ಯವಾದ ಮಾಹಿತಿಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಅಧಿಸೂಚನೆ ರಿಲೀಸ್ ಆಗಿರುವಂಥದ್ದು ಅಂದರೆ ಬಿಡುಗಡೆ ಆಗಿರುವಂಥದ್ದು ಇವತ್ತು 26 ಫೆಬ್ರವರಿ 2024ರಂದು. ಸೊ ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿ ನಿಯಮಗಳು 1997 ಹಾಗೂ ಕಾಲಕಾಲಕ್ಕೆ ತಿದ್ದುಪಡಿಯಾದ ನಿಯಮಗಳಡಿಯಲ್ಲಿ ಗೆಜೆಟೆಡ್ ಪ್ರೊಬೇಷನರ್ 2023-24ನೇ ಸಾಲಿನ ಹುದ್ದೆಗಳನ್ನು ಭರ್ತಿ ಮಾಡಲು ಆಯೋಗವು ನಡೆಸುವ ಪೂರ್ವಭಾವಿ ಪರೀಕ್ಷೆಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಓಕೆ ಸ್ನೇಹಿತರೆ, ಈ ಬಾರಿ ಟೋಟಲ್ಲು 384 ಹುದ್ದೆಗಳಿದ್ದಾವೆ. ಸೊ ಹೇಳಬೇಕು ಅಂತ ಹೇಳಿದ್ರೆ, ಈ ಹಿಂದೆ ಏನು ನೋಟಿಫಿಕೇಷನ್ ಆಗಿತ್ತು ಅದಕ್ಕಿಂತ ಈ ಬಾರಿ ಹೆಚ್ಚು ಹುದ್ದೆಗಳಿದ್ದಾವೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲಾರ್ದು. ಸ್ನೇಹಿತರೆ, ಈ ಒಂದು ನೋಟಿಫಿಕೇಷನಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಯಾವ್ಯಾವ ಒಂದು ಇಲಾಖೆಯಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದೆ ಅಂತ ತಿಳ್ಕೊಳ್ಳೋದಾದರೆ, ಸ್ನೇಹಿತರೆ ನೋಡಿ, ಟೋಟಲ್ಲು 384 ಹುದ್ದೆಗಳಿದೆ. ಆ 384 ಹುದ್ದೆಗಳಲ್ಲಿ ಗ್ರೂಪ್ ಎ ಎಷ್ಟು ಹುದ್ದೆಗಳಿದ್ದಾವೆ ಅಂತ ಹೇಳಿದ್ರೆ 159 ಹುದ್ದೆಗಳಿದೆ. ಸೊ 159 ಹುದ್ದೆಗಳು ಗ್ರೂಪ್ ಎ ಹುದ್ದೆಗಳಿದೆ. ಯಾವ್ದ್ಯಾವ್ದಿದೆ ಅಂತ ನೋಡೋದಾದರೆ, ಸಹಾಯಕ ಆಯುಕ್ತರು, ಕಿರಿಯ ಶ್ರೇಣಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಸೊ 40 ವೇಕೆನ್ಸೀಸ್ ಇದೆ ಸ್ನೇಹಿತರೆ. ಆಯುಕ್ತರು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ 41 ವೇಕೆನ್ಸೀಸ್ ಖಾಲಿ ಇದ್ದಾವೆ. ಸಹಾಯಕ ನಿರ್ದೇಶಕರು ಖಜಾನೆ ಇಲಾಖೆ ಟ್ರೆಷರಿ, ಸೊ 2 ಹುದ್ದೆಗಳು ಖಾಲಿ ಇದ್ದಾವೆ. ಕಾರ್ಯನಿರ್ವಾಹಕ ಅಧಿಕಾರಿ, ಸಹಾಯಕ ಕಾರ್ಯದರ್ಶಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ 40 ಹುದ್ದೆಗಳಿದ್ದಾವೆ. DYSP ಒಳಾಡಳಿತ ಇಲಾಖೆ 9 ಹುದ್ದೆಗಳಿದ್ದಾವೆ. ಸಹಾಯಕ ನಿರ್ದೇಶಕರು ಗ್ರೇಡ್ 1 ಸಮಾಜ ಕಲ್ಯಾಣ ಇಲಾಖೆ 20 ಹುದ್ದೆಗಳಿದ್ದಾವೆ. ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಅಥವಾ ಸಹಾಯಕ ನಿರ್ದೇಶಕರು ಪ್ರಾಂಶುಪಾಲರು PETC ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇಲ್ಲಿ 7 ಹುದ್ದೆಗಳಿದ್ದಾವೆ. ಒಟ್ಟು ಗ್ರೂಪ್ ಎ 159 ಹುದ್ದೆಗಳಿದೆ. ಸೊ ಗ್ರೂಪ್ ಎಲಿ 159 ಹುದ್ದೆಗಳಿದ್ದಾವೆ. 384ರಲ್ಲಿ 159 ಹುದ್ದೆಗಳು ಗ್ರೂಪ್ ಎ. ನೆಕ್ಸ್ಟ್ ಗ್ರೂಪ್ ಬಿಲಿ ಯಾವ್ದ್ಯಾವ್ದಿದೆ ಅಂತ ನೋಡೋದಾದರೆ ನೋಡಿ, ಗ್ರೂಪ್ ಬಿಲಿ ಯಾವ್ಯಾವ ಹುದ್ದೆ ಇದೆ ಅಂತ ಹೇಳ್ತಾ ಬರ್ತೀನಿ.
ಓಕೆ, ಸೊ ತಹಸೀಲ್ದಾರ್ ಹುದ್ದೆಗಳು ಕಂದಾಯ ಇಲಾಖೆ ಒಟ್ಟು 51 ಹುದ್ದೆಗಳಿದೆ ಸ್ನೇಹಿತರೆ. ವಾಣಿಜ್ಯ ತೆರಿಗೆ ಅಧಿಕಾರಿ ವಾಣಿಜ್ಯ ತೆರಿಗೆ ಇಲಾಖೆ 59 ಇದೆ. ಕಾರ್ಮಿಕ ಅಧಿಕಾರಿ ಕಾರ್ಮಿಕ ಇಲಾಖೆ 4 ಇದೆ. ಅದ್ರ ಜೊತೆಗೆ ಸೊ ನೆಕ್ಸ್ಟು ಬೇರೆ ಇನ್ಯಾವುದಿದೆ ನೋಡೋಣ. ಸಹಾಯಕ ಅಧೀಕ್ಷಕರು ಒಳಾಡಳಿತ ಇಲಾಖೆ ಕಾರಾಗೃಹ 3 ಹುದ್ದೆಗಳಿದ್ದಾವೆ. ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಸಹಕಾರ ಇಲಾಖೆ 12 ಹುದ್ದೆಗಳಿದ್ದಾವೆ. ಸಹಾಯಕ ನಿರ್ದೇಶಕರು ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆ 9 ವೇಕೆನ್ಸೀಸ್ ಇದ್ದಾವೆ. ಅಬಕಾರಿ ಉಪ ಅಧೀಕ್ಷಕರು ಆರ್ಥಿಕ ಇಲಾಖೆ ಅಬಕಾರಿ 10 ಹುದ್ದೆಗಳಿದ್ದಾವೆ. ಉದ್ಯೋಗಾಧಿಕಾರಿ ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ 3 ಹುದ್ದೆಗಳಿದ್ದಾವೆ. ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ 4 ಹುದ್ದೆಗಳಿದ್ದಾವೆ. ಮುಖ್ಯಾಧಿಕಾರಿ ಗ್ರೇಡ್ 1 ನಗರಾಭಿವೃದ್ಧಿ ಇಲಾಖೆ 1 ಹುದ್ದೆಗಳಿದೆ. ಸಹಾಯಕ ಖಜಾನಾಧಿಕಾರಿ ಆರ್ಥಿಕ ಇಲಾಖೆ ಖಜಾನೆ ಟ್ರೆಸರಿ ಆಫೀಸರು 46. ಸಹಾಯಕ ನಿರ್ದೇಶಕರು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ 9 ಹುದ್ದೆಗಳಿದ್ದಾವೆ. ಸಹಾಯಕ ನಿರ್ದೇಶಕರು ಪ್ರವಾಸೋದ್ಯಮ ಇಲಾಖೆ 2 ಹುದ್ದೆಗಳಿದ್ದಾವೆ. ಶಾಖಾಧಿಕಾರಿ ಕರ್ನಾಟಕ ಸರ್ಕಾರದ ಸಚಿವಾಲಯ 5 ಹುದ್ದೆಗಳಿದ್ದಾವೆ. ಸಹಾಯಕ ನಿರ್ದೇಶಕರು ಗ್ರೇಡ್ 2 ಸಮಾಜ ಕಲ್ಯಾಣ ಇಲಾಖೆ 7 ಹುದ್ದೆಗಳಿದ್ದಾವೆ. ಸೊ ಗ್ರೂಪ್ ಬಿಯ ಒಟ್ಟು ಹುದ್ದೆಗಳು 225 ಇದ್ದಾವೆ ಸ್ನೇಹಿತರೆ. ಸೊ 225 ಗ್ರೂಪ್ ಬಿ ಹುದ್ದೆಗಳಿದ್ದಾವೆ. ಸೊ ಟೋಟಲ್ ಅಲ್ಲಿಗೆ 159 ಗ್ರೂಪ್ ಎ, 225 ಗ್ರೂಪ್ ಬಿ, ಟೋಟಲ್ಲು 384 ಹುದ್ದೆಗಳನ್ನು ಈ ಒಂದು ಅಧಿಸೂಚನೆಯಲ್ಲಿ ಸೊ ತಿಳಿಸಿದ್ದಾರೆ. ಸೊ ಇದೊಂದು ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ದಯವಿಟ್ಟು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಪ್ರಿಪ್ರೇಷನನ್ನು ಶುರು ಮಾಡಿದ್ರಿ ಮತ್ತು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಇನ್ನು ನಿಮ್ಮ ಒಂದು ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಮೇ 5ನೇ ತಾರೀಕೆ ಪ್ರಿಲಿಮಿನರಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತೀವಿ ಅಂತೇಳಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಬಹಳ ಮುಖ್ಯವಾದ ಮಾಹಿತಿಗಳು ಯಾವುದ್ಯಾವುದಪ್ಪ ಅಂತ ಹೇಳಿದ್ರೆ, ಸೊ ಸ್ನೇಹಿತರೆ, ಅರ್ಜಿ ಸಲ್ಲಿಕೆಗೆ ಪ್ರಾರಂಭಿಕ ದಿನಾಂಕ ಬಂದು ಮಾರ್ಚ್ 4, 2024ರಿಂದ ಅರ್ಜಿ ಸಲ್ಲಿಕೆಗೆ ಪ್ರಾರಂಭಿಕ ದಿನಾಂಕ ಇರುತ್ತೆ. ಲಾಸ್ಟ್ ಡೇಟು ಅಂತ ಹೇಳಿದ್ರೆ ಸೊ ಏಪ್ರಿಲ್ 3, 2024. ಪೂರ್ವಭಾವಿ ಪರೀಕ್ಷಾ ದಿನಾಂಕ ಸೊ ತಾತ್ಕಾಲಿಕ ಇದು ಪ್ರಾವಿಷನಲ್ಲು. ಸೊ ಮೇ 5, 2024ರಂದು ಪ್ರಿಲಿಮಿನರಿ ಎಕ್ಸಾಮ್ ಇರುತ್ತೆ. ಓಕೆ, ಇದಿಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಷನು. ಜೊತೆಗೆ ಬೇರೆಲ್ಲ ಏನು ಇನ್ಫಾರ್ಮೇಷನ್ ಇದೆ ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಬಹಳ ಮುಖ್ಯವಾಗಿರುವಂತಹ ಮಾಹಿತಿ ಮಾತ್ರ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಬೇಕು ಅಂತ ಹೇಳಿದ್ರೆ ಇನ್ನೊಂದು ಲೈಕ್ ವಿಡಿಯೋನ ಮಾಡ್ತೇನೆ. ಸೊ ಅರ್ಜಿಯನ್ನು ನೀವು ಆನ್ಲೈನಲ್ಲೇ ಸಲ್ಲಿಸಬೇಕಾಗಿರುತ್ತೆ. ಸೊ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿ ಅನಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿಗಳಿಗೆ KPSC ವೆಬ್ಸೈಟ್ಗೆ ಹೋದರೆ ನಿಮಗೆ ಸೊ ಅದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಕ್ಕುತ್ತೆ. ಈ ಒಂದು ನೋಟಿಫಿಕೇಷನನ್ನು ದಯವಿಟ್ಟು ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡು ಒಂದ್ಸರಿ ಓದ್ಕೊಂಡ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ನೆಕ್ಸ್ಟು ಬೇರೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಮಾತ್ರ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ ನಾನು. ಸೊ ಎಕ್ಸಾಮ್ ಆನ್ಲೈನಲ್ಲೇ ಅಪ್ಲೈ ಮಾಡಬೇಕು. ಪೇಮೆಂಟನ್ನು ಕೂಡ net banking, debit card, credit card ಇದ್ರ ಮುಖಾಂತರ ಕೂಡ ನೀವು ಮಾಡಬೇಕಾಗತ್ತೆ. Okay, fine. Next Only UPI, credit card, debit card, net banking. ನೀವು ಲೈಕ್ ಆಫ್ಲೈನಲ್ಲೆಲ್ಲ ಪೇ ಮಾಡಲಿಕ್ಕೆ ಈ ಬಾರಿ ಅವಕಾಶವನ್ನು ಕೊಟ್ಟಿಲ್ಲ ಅವರು. ಜೊತೆಗೆ ಇನ್ನೊಂದು ಏನು ಅಂತ ಹೇಳಿದ್ರೆ examination fees very important. So examination fees ಯಾರ್ಯಾರಿಗೆ ಎಷ್ಟೆಷ್ಟಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಸಾಮಾನ್ಯ ಅಭ್ಯರ್ಥಿ, ಸೊ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಜನರಲ್ ಕ್ಯಾಟಗರಿ ಕ್ಯಾಂಡಿಡೇಟ್ಸ್ಗೆ 600 ರೂಪಾಯಿ, 2A, 2B, 3A, 3B so ಕ್ಯಾಟಗರಿಗೆ 300 ರೂಪಾಯಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ, ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ. Okay, general 600, 2A, 2B, 3A, 3B 300, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಫೀಸು ಇರೋದಿಲ್ಲ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಮಾತ್ರ ನಾನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಸೊ ಮತ್ತು ಇಷ್ಟೇ ಬಾರಿ ಲಿಮಿಟ್ಸ್ ಕೂಡ ಇರುತ್ತೆ ಪ್ರಯತ್ನಗಳು. ಸೊ ಅಟೆಂಪ್ಟ್ ಎಷ್ಟು ಸರಿ ಮಾಡ್ಬೋದು ಅನ್ನೋದನ್ನು ಕೂಡ ಅವರೇ ಕೊಟ್ಬಿಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಜನರಲ್ ಕ್ಯಾಟಗರಿ ಸ್ಟೂಡೆಂಟ್ ಕ್ಯಾಂಡಿಡೇಟ್ಸ್ ಆದರೆ ಅವರು 5 ಬಾರಿ ಬರಿಬೋದು ಈ ಒಂದು ಎಕ್ಸಾಮನ್ನು. ಅಂದರೆ ಈಗ ನಿಮ್ಮ ಏಜ್ ಇದ್ದು ನೀವು ಆಲ್ರೆಡಿ 4 ಸರಿ ಬರೆದಿದ್ದರೆ ಈ ಬಾರಿಯೂ ಕೂಡ ನಿಮ್ಗೆ ಅವಕಾಶ ಇದೆ ಜನರಲ್ ಕ್ಯಾಟಗರಿ ಕ್ಯಾಂಡಿಡೇಟ್ಸ್ಗೆ. ಸೊ 5ಕ್ಕಿಂತ ಆಲ್ರೆಡಿ ಐದು ಬಾರಿ ನೀವು KAS ಬರೆದ್ಬಿಟ್ಟಿದ್ರೆ ನೀವು ಈ ಬಾರಿ ಎಲಿಜಿಬಿಲಿಟಿ ಇರೋದಿಲ್ಲ. ಅದೇ ಥರ ಸೊ ಪ್ರವರ್ಗ 1 ಅಥವಾ 2A, 2B, 3A, 3B candidates 7 ಬಾರಿ ಈ ಒಂದು KAS ಪರೀಕ್ಷೆಯನ್ನು ಬರಿಬೋದು. ಈಗ ಆಲ್ರೆಡಿ 7 ಬಾರಿ ಬರೆದ್ಬಿಟ್ಟಿದ್ರೆ ಮತ್ತೆ ಬರೀಲಿಕ್ಕೆ ಅವಕಾಶ ಇಲ್ಲ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಪ್ರಯತ್ನಗಳ ಮಿತಿ ಇರುವುದಿಲ್ಲ. ಯಾವುದೇ ರೀತಿಯ ಸೊ ನಂಬರ್ ಆಫ್ ಅಟೆಂಪ್ಟ್ಸ್ ಎಷ್ಟು ಸರಿ ಬೇಕಾದರೂ ಅವರು ಬರಿಬೋದಾಗಿರುತ್ತೆ. ನೆಕ್ಸ್ಟು ಶೈಕ್ಷಣಿಕ ವಿದ್ಯಾರ್ಹತೆ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. Any degree, so any degree complete ಆಗಿದ್ದರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. Okay, so 1 minute. Any degree ಆಗಿದ್ದರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ನೋಡಿ, ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ಸ್ಗಳ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇಮಕಾತಿ ನಿಯಮಗಳ 1997 ಹಾಗೂ 8ನೇ ತಿದ್ದುಪಡಿ ನಿಯಮಗಳು 2010ರ ನಿಯಮ 7ರಂತೆ ಅಭ್ಯರ್ಥಿಯು ಭಾರತದಲ್ಲಿ ಕಾನೂನು ರೀತಿ ಸ್ಥಾಪಿತವಾದ ಯಾವುದೇ ವಿಶ್ವವಿದ್ಯಾಲಯದ ಸ್ನಾತಕ ಅಥವಾ ಸ್ನಾತಕೋತ್ತರ ಪದವಿ, ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಎರಡರಲ್ಲಿ ಯಾವುದಾಗಿದ್ರೂ ಪರವಾಗಿಲ್ಲ, ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಆಲ್ರೆಡಿ ಯಾವ್ದಾದ್ರು ಫೈನಲ್ ಇಯರ್ ಎಕ್ಸಾಮನ್ನು ಬರೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ಅವರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಏನಪ್ಪ ಅಂತ ಹೇಳಿದ್ರೆ ಅವರು ಮೇನ್ಸ್ ಬರೋ ಅಷ್ಟರಲ್ಲಿ ಸೊ ಅವರ ಒಂದು ಫೈನಲ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್, ಮೇನ್ಸ್ ಎಕ್ಸಾಮನ್ನು ಬರೆಯೋಕ್ಕಿಂತ ಮುಂಚೆ ಅವರ ಒಂದು ಫೈನಲ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ಮೇನ್ಸ್ ಎಕ್ಸಾಮನ್ನು ಬರೀಲಿಕ್ಕಿಂತ ಮುಂಚೆ. ಓಕೆ, ನೆಕ್ಸ್ಟು ಅದನ್ನೇ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಎಕ್ಸಾಮಿನೇಷನ್ ನೋಡಿ, ಗೆಜೆಟೆಡ್ ಪ್ರೊಬೇಷನರುಗಳ ಮುಖ್ಯ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದೆಂದು ಆಯೋಗವು ಘೋಷಿಸಿದ ಅರ್ಹರಾದ ಎಲ್ಲ ಅಭ್ಯರ್ಥಿಗಳು ಮುಖ್ಯ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವಾಗ ಸಂಬಂಧಿಸಿದ ವಿದ್ಯಾರ್ಹತಾ ಪರೀಕ್ಷೆಯನ್ನು ಪಾಸು ಮಾಡಿರುವ ಬಗ್ಗೆ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡತಕ್ಕದ್ದು. ತಪ್ಪಿದ್ದಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ಮುಖ್ಯ ಪರೀಕ್ಷೆಗೆ ಪ್ರವೇಶ ನೀಡುವುದಿಲ್ಲ. ಸೊ ಹಾಗಾಗಿ ಇವನ್ ನೀವು ಫೈನಲ್ ಸೆಮ್ ಎಕ್ಸಾಮ್ ಬರೆದಿದ್ರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಮೇನ್ಸ್ ಬರೆಯೋಕ್ಕಿಂತ ಮುಂಚೆ ನಿಮ್ಮ ಫೈನಲ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡನ್ನು ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡಿರಬೇಕಾಗತ್ತೆ. ಓಕೆ, ನೆಕ್ಸ್ಟು ನೋಡಿ, ಏಜ್ ಕ್ರೈಟೇರಿಯಾ ವೆರಿ ಇಂಪಾರ್ಟೆಂಟು. ತುಂಬ ಜನ ಏಜ್ ಬಗ್ಗೆ ಗೊಂದಲ ಇರುತ್ತೆ. ಸೊ ಅದನ್ನು ನೋಡೋದಾದರೆ ಸ್ನೇಹಿತರೆ ನೋಡಿ, ಮಿನಿಮಮ್ಮು 21 ವರ್ಷ ತುಂಬಿರಲೇಬೇಕು, ಮಿನಿಮಮ್ಮು 21 ಇಯರ್ಸ್ ಆಗಿರಲೇಬೇಕು ಸ್ನೇಹಿತರೆ. ಜೊತೆಗೆ ನೋಡಿ, ಜನರಲ್ ಕ್ಯಾಟಗರಿ ಕ್ಯಾಂಡಿಡೇಟ್ಸ್ಗೆ 38 ವರ್ಷ ಮೀರಿರಬಾರ್ದು. ಅದೇ ಥರ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳು 41 ವರ್ಷವನ್ನು ದಾಟಿರಬಾರ್ದು. SC, ST ಮತ್ತು ಪ್ರವರ್ಗ 1 ಕ್ಯಾಂಡಿಡೇಟ್ಸು 43 ಇಯರ್ಸನ್ನು ದಾಟಿರಬಾರ್ದು. ಓಕೆ, ಫೈನ್. ಇದಿಷ್ಟು ಏಜ್ ಕ್ರೈಟೇರಿಯಾ ಇರುವಂಥದ್ದು. ಅದರಲ್ಲಿ ಮತ್ತೆ ಮಾಜಿ ಸೈನಿಕನಾದಲ್ಲಿ ಅವರಿಗೆ 10 ವರ್ಷಗಳು ಇರುತ್ತೆ ರಿಲ್ಯಾಕ್ಸೇಷನ್ನು. ಮತ್ತು ವಿಧವೆ ಅಥವಾ like person with disability, ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷಗಳ ಒಂದು ಏಜ್ ರಿಲ್ಯಾಕ್ಸೇಷನ್ ಮತ್ತೆ ಇರುತ್ತೆ. ಓಕೆ, ನೆಕ್ಸ್ಟು ಇನ್ನೇನಿದೆ? ಓಕೆ, ಇದು ನೋಡಿ ಸ್ನೇಹಿತರೆ, ಏನಾದರೂ DYSP like ಆ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವಂಥವ್ರು, DYSP ಆಗಿರ್ಬೋದು ಅಥವಾ ನೆಕ್ಸ್ಟು ಕರ್ನಾಟಕ ಕಾರಾಗೃಹ ಸೇವೆ ಅಥವಾ ಅಬಕಾರಿ ಉಪ ಅಧೀಕ್ಷಕರು. ಸೊ ಅವರಿಗೆ ಹೈಟು ಮತ್ತು ಹೈಟ್ ಬಗ್ಗೆ ಮತ್ತು ಅವರ ಒಂದು ಚೆಸ್ಟು ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಮೇಲ್ ಕ್ಯಾಂಡಿಡೇಟ್ಸು, ಪುರುಷ ಲೈಕ್ ಪುರುಷ ಅಭ್ಯರ್ಥಿ ಆಗಿದ್ದರೆ ಕರ್ನಾಟಕ ಪೊಲೀಸ್ DYSPಗೆ ಸೇರಬೇಕಾದ್ರೆ ಮಿನಿಮಮ್ ಹೈಟು 165 ಸೆಂಟಿಮೀಟರ್ ಇರಲೇಬೇಕು. ಕರ್ನಾಟಕ ಕಾರಾಗೃಹ ಸೇವೆಗೆ 168 ಸೆಂಟಿಮೀಟರು, ಅಬಕಾರಿ ಉಪ ಅಧೀಕ್ಷಕರು ಇದಕ್ಕೆ 163 ಸೆಂಟಿಮೀಟರ್ ಹೈಟನ್ನು ಹೊಂದಿರಲೇಬೇಕಾಗುತ್ತೆ. ಅದೇ ಥರ ಮಹಿಳೆಯರು ಕರ್ನಾಟಕ ಪೊಲೀಸ್ DYSP ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿಗೆ ಒಂದು ಸೇವೆ, ಆ ಸೇವೆಗೆ ಜಾಯ್ನ್ ಆಗಬೇಕು ಅಂದರೆ 157 ಸೆಂಟಿಮೀಟರ್ ಇರಬೇಕಾಗುತ್ತೆ. ಕರ್ನಾಟಕ ಕಾರಾಗೃಹ ಸೇವೆಗೆ 157, ಅಬಕಾರಿ ಉಪ ಅಧೀಕ್ಷಕರಿಗೂ ಕೂಡ 157 ಸೆಂಟಿಮೀಟರನ್ನು ಹೊಂದಿರಬೇಕಾಗುತ್ತೆ. ತೂಕ 49 kg ಅಬಕಾರಿ ಉಪ ಅಧೀಕ್ಷಕರಿಗೆ, ಮತ್ತು DYSP ಮತ್ತು ಕರ್ನಾಟಕ ಕಾರಾಗೃಹ ಸೇವೆಗೆ 46 kgಗೆ ಕಡಿಮೆ ಇಲ್ಲದಂತೆ ಇರಬೇಕಾಗುತ್ತೆ. ಮತ್ತು ಎದೆಯ ಸುತ್ತಳತೆ ಪುರುಷರಿಗೆ 84 ಸೆಂಟಿಮೀಟರು DYSPಗೆ, ಕರ್ನಾಟಕ ಕಾರಾಗೃಹ ಸೇವೆಗೆ 86 ಸೆಂಟಿಮೀಟರು, ಅಬಕಾರಿ ಉಪ ಅಧೀಕ್ಷಕರಿಗೆ 81 ಸೆಂಟಿಮೀಟರ್ ಇರಬೇಕಾಗುತ್ತೆ. ಓಕೆ, ಫೈನ್. ನೆಕ್ಸ್ಟ್ ಬೇರೆ ಇನ್ನೇನೆಲ್ಲ ಮಾಹಿತಿ ಇದೆ ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಒಂದಿರುತ್ತೆ, ಮೇನ್ಸ್ ಎಕ್ಸಾಮ್ ಒಂದಿರುತ್ತೆ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ಲಿ 2 ಪೇಪರ್ ಇರುತ್ತೆ. ಫಸ್ಟ್ ಪೇಪರು ಒಟ್ಟು 100 ಅಂಕಗಳು, ಸೆಕೆಂಡ್ ಪೇಪರ್ ಕೂಡ 100 ಅಂಕಗಳು, ಸಾರಿ 100 ಕ್ವಶನ್ಸ್ ಇರುತ್ತೆ. ಅಂಕಗಳು 200 200. ಒಂದು ನಿಮಿಷ.
ಹಾಂ, ಓಕೆ, ಇಲ್ಲಿದೆ ನೋಡಿ. ಸೊ ಎರಡು ಪೇಪರ್ ಇರುತ್ತೆ ಪ್ರಿಲಿಮಿನರಿ ಎಕ್ಸಾಮಿನೇಷನಲ್ಲಿ ಸ್ನೇಹಿತರೆ. ಒಟ್ಟು 400 ಅಂಕಗಳು. ಪತ್ರಿಕೆ ಒಂದಕ್ಕೆ 200 ಮಾರ್ಕ್ಸು, ಪತ್ರಿಕೆ ಎರಡಕ್ಕೆ 200 ಮಾರ್ಕ್ಸು, ಟೋಟಲ್ 400 ಇರುತ್ತೆ. ಪತ್ರಿಕೆ ಒಂದಲ್ಲಿ ಸಿಲೆಬಸ್ ಏನು ಅಂತ ಹೇಳಿದ್ರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ. ಸೆಕೆಂಡ್ ಒಂದು ಮಾನವಿಕ ಶಾಸ್ತ್ರ, ಹ್ಯುಮ್ಯಾನಿಟೀಸ್ ಅಂದರೆ ಅದು ಹಿಸ್ಟ್ರಿ ಬರುತ್ತೆ. ಸೊ ಟೋಟಲ್ಲು 100 ಕ್ವಶನ್ಸ್ ಇರುತ್ತೆ, 200 ಮಾರ್ಕ್ಸು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ, general studies related to national and international importance, total 40 questions ಇರುತ್ತೆ, 80 ಅಂಕಗಳು. ಹ್ಯುಮ್ಯಾನಿಟೀಸ್ಗೆ 60 ಕ್ವಶನ್ಸ್ ಇರುತ್ತೆ, 120 ಅಂಕಗಳಿರುತ್ತೆ. ಸೆಕೆಂಡ್ ಪೇಪರಲ್ಲಿ ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನ, general studies related to state importance. So 40 ಅಂಕ, 40 ಪ್ರಶ್ನೆಗಳಿರುತ್ತೆ, 80 ಅಂಕಗಳು. ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನ, ಜನರಲ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಅದು 30 ಪ್ರಶ್ನೆಗಳಿರುತ್ತೆ, 60 ಅಂಕಗಳು. ಮೆಂಟಲ್ ಎಬಿಲಿಟಿ ವೆರಿ ಇಂಪಾರ್ಟೆಂಟು, ಸಾಮಾನ್ಯ ಮನೋಸಾಮರ್ಥ್ಯ, ಜನರಲ್ ಮೆಂಟಲ್ ಎಬಿಲಿಟಿ 30 ಪ್ರಶ್ನೆಗಳಿರುತ್ತೆ, 60 ಅಂಕಗಳಿರುತ್ತೆ. ಸೊ ಈ ಒಂದು ಮೆಂಟಲ್ ಎಬಿಲಿಟಿ ರಿಲೇಟೆಡ್ ವೀಡಿಯೋಸನ್ನು ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಾ ಹೋಗ್ತವೆ. ಸೊ ದಯವಿಟ್ಟು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. Okay, next negative marking ಇರುತ್ತೆ, 0.25 ಮಾರ್ಕ್ಸಷ್ಟು ನೆಗೆಟಿವ್ ಮಾರ್ಕಿಂಗ್ ಇದ್ದೇ ಇರುತ್ತೆ. ಸೊ ಡೀಟೇಲ್ ಇನ್ ಡೆಪ್ತ್ ಸಿಲೆಬಸ್ಸನ್ನು ನಾವು ನೋಡಬೇಕು ಅಂತ ನೋಡೋದಾದರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ ಸ್ನೇಹಿತರೆ, ಓಕೆ, 1 ಮಿನಿಟ್. ಹಾಂ, ಓಕೆ, ನೋಡಿ, like current events of national and international importance paper ಒನ್ನಲ್ಲಿ. ಹ್ಯೂಮ್ಯಾನಿಟೀಸಲ್ಲಿ ಏನು ಬರುತ್ತೆ ಅಂದರೆ, history of India, emphasis shall be on broad general understanding of the subject in its social, economic, cultural and political aspects with a focus on Indian national movement with special emphasis on Karnataka. ನೋಡಿ, ಕರ್ನಾಟಕದ ಬಗ್ಗೆ ಕೆಲವು ಹಿಸ್ಟ್ರಿ, ಕರ್ನಾಟಕ ಹಿಸ್ಟ್ರಿ ಗೊತ್ತಿರಬೇಕು ನಿಮಗೆ. ಮತ್ತು ನ್ಯಾಷನಲ್ ಮೂಮೆಂಟ್ ಏನು, ರಾಷ್ಟ್ರೀಯ ಚಳುವಳಿಗಳು ಏನು ನಡೀತು ಅದ್ರ ಬಗ್ಗೆ ಮಾಹಿತಿ ಇರಬೇಕು. ಭಾರತದ ಇತಿಹಾಸ, ಕರ್ನಾಟಕದ ಬಗ್ಗೆ ನಾಲೆಡ್ಜ್ ಇರಬೇಕು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಹತ್ವದ ಪ್ರಚಲಿತ ವಿದ್ಯಮಾನಗಳು, ಇದು ಪೇಪರ್ ಒನ್ನಲ್ಲಿ, ಪ್ರಿಲಿಮಿನರಿ ಎಕ್ಸಾಮ್ನ ಪೇಪರ್ ಒನ್ನಲ್ಲಿ ಇರುವಂಥದ್ದು. ಇದು ಹಿಸ್ಟ್ರಿ ಇರುತ್ತೆ, ಜೊತೆಗೆ ಕರೆಂಟ್ ಅಫೇರ್ಸ್ ಆಫ್ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸು, ಅದ್ರ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅದರ ಮುಂದುವರೆದು ವರ್ಲ್ಡ್ ಜಾಗ್ರಫಿ ಮತ್ತು ಕರ್ನಾಟಕ ಜಾಗ್ರಫಿ, ಇಂಡಿಯಾ ಜಾಗ್ರಫಿ ಬಗ್ಗೆ ಪ್ರಶ್ನೆಗಳಿರ್ತವೆ. ಓಕೆ, ಪತ್ರಿಕೆ ಒಂದರಲ್ಲೇ. ಮತ್ತು ಇಂಡಿಯನ್ ಪಾಲಿಟಿ ಮತ್ತು ಎಕನಾಮಿಕ್ಸು, ಇದ್ರ ಬಗ್ಗೆ ಕ್ವಶನ್ಸ್ಗಳನ್ನು ಕೇಳ್ತಾರೆ ಸ್ನೇಹಿತರೆ. ಪೇಪರ್ ಟೂ ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಸ್ಟೇಟ್ದು ಕರೆಂಟ್ ಅಫೇರ್ಸು, ಓಕೆ, ಸ್ಟೇಟ್ದು ಕರೆಂಟ್ ಅಫೇರ್ಸ್ ಇಂಪಾರ್ಟೆಂಟ್ ಇರುತ್ತೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇರುತ್ತೆ. ಓಕೆ, ಎನ್ವಿರಾನ್ಮೆಂಟಲ್ ಆಗಿರ್ಬೋದು, ಹೆಲ್ತು, ಬಯೋಡೈವರ್ಸಿಟಿ, ಎಕಾಲಜಿ ಅದ್ರ ಬಗ್ಗೆ, ಮತ್ತು ಮೆಂಟಲ್ ಎಬಿಲಿಟಿ, 10th standard ಲೆವೆಲ್ನ mental ability ಪ್ರಶ್ನೆಗಳು ಇರ್ತವೆ. ಇದಿಷ್ಟು ಪ್ರಿಲಿಮ್ಸ್ ಎಕ್ಸಾಮಿನೇಷನ್ನ ಪ್ರಶ್ನೆ ಪತ್ರಿಕೆ. ಒಂದ್ಸರಿ ನೀವು ನೀಟಾಗಿ ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡಿಕೊಂಡು ಒಂದ್ಸರಿ ಓದಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಯಾರೆಲ್ಲ ಪ್ರಿಲಿಮ್ಸ್ನ ಕ್ಲಿಯರ್ ಮಾಡ್ತಾರೆ, ಪೇಪರ್ 1 ಪೇಪರ್ 2 ಎರಡು ಸೇರಿ 400 ಮಾರ್ಕ್ಸ್ಗಿರುತ್ತೆ, 200 ಪ್ರಶ್ನೆಗಳು. ಸೊ ಅದರಲ್ಲಿ ಯಾರು ಟಾಪ್ ಬರ್ತಾರೆ, 1:1 ಲೈಕ್ 1:15 ಅಂದರೆ ಒಂದು ಹುದ್ದೆಗಳಿಗೆ ಸೊ 15 ಜನರನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಯಾವುದಕ್ಕೆ? ಲೈಕ್ ಮೇನ್ಸ್ ಎಕ್ಸಾಮಿನೇಷನ್ಗೆ. ಓಕೆ, ಮೇನ್ಸ್ ಎಕ್ಸಾಮಿನೇಷನ್ಗೆ ಲೈಕ್ 1:15 ಪರಿಗಣಿಸ್ತಾರೆ. ಓಕೆ, ಸೊ ಅದ್ರ ಬಗ್ಗೆ ಮಾಹಿತಿ ಇದೆ, ಒಂದು ಸರಿ ಅದನ್ನು ಚೆಕ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ 1:15 ಟೈಮ್ಸ್ ಇಲ್ಲಿದೆ ನೋಡಿ. ಇಲ್ಲಿ ನೋಡಿ, the number of candidates to be admitted to the main exam shall be 15 times the vacancies. ಎಷ್ಟು ಖಾಲಿ ಹುದ್ದೆಗಳಿದ್ದಾವೆ ಇಂಟು 15 ಪಟ್ಟು ಜನರನ್ನು, 384 ಇಂಟು 15 ಅಷ್ಟು ಜನರನ್ನ ಮೇನ್ಸ್ ಎಕ್ಸಾಮ್ಗೆ ಕ್ವಾಲಿಫೈ ಮಾಡ್ತಾರೆ ಸ್ನೇಹಿತರೆ. ಸೊ ವೆರಿ ಇಂಪಾರ್ಟೆಂಟು ಇದೆಲ್ಲವೂ. ಓಕೆ, ನೆಕ್ಸ್ಟು ರಿಸರ್ವೇಷನ್ ಏನಿರುತ್ತೆ ಅದ್ರ ಪ್ರಕಾರನೇ ಕ್ವಾಲಿಫೈ ಮಾಡ್ತಾರೆ. ಓಕೆ, ಫೈನ್. ನೆಕ್ಸ್ಟು ಇನ್ನೇನಿದೆ ಮೇನ್ಸ್ ಎಕ್ಸಾಮ್ಸಲ್ಲಿ ಏನಿರುತ್ತೆ ಅಂತ ಹೇಳಿದರೆ, ಮೇನ್ಸ್ ಎಕ್ಸಾಮಲ್ಲಿ ಕನ್ನಡ ಮತ್ತು ಇಂಗ್ಲೀಷು ಕ್ವಾಲಿಫೈಯಿಂಗ್ ನೇಚರ್ ಇರುತ್ತೆ. ಮಿನಿಮಮ್ 35% ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಲೇಬೇಕಾಗುತ್ತೆ ಇಲ್ಲಿ. ಸೊ ಏನೇನಿರುತ್ತೆ ಅಂತ ನೋಡೋಣ. ಸಿಲಬಸ್ಸು ಮೇನ್ಸ್ ಎಕ್ಸಾಮಲ್ಲಿ ಕನ್ನಡ ಮತ್ತು English qualifying in nature. So 150ಕ್ಕೆ 35% ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಲೇಬೇಕು, 52.5 ಮಾರ್ಕ್ಸನ್ನು ಸ್ಕೋರ್ ಮಾಡಲೇಬೇಕು ಇದರಲ್ಲಿ. ಮತ್ತು ಪತ್ರಿಕೆ 1, 2, 3, 4, 5 ಇರುತ್ತೆ. ಸೊ ಪತ್ರಿಕೆ 1 essay, general studies 1, general studies 2, general studies 3, general studies 4 ಎಲ್ಲವೂ 250 250 ಅಂಕಗಳಿಗಿರುತ್ತೆ, 1250 ಅಂಕಗಳಿಗೆ. ಟೋಟಲ್ಲು ಕೊನೆಗೆ ಇಂಟರ್ವ್ಯೂ 25 ಮಾರ್ಕ್ಸ್ಗಿರುತ್ತೆ. ಟೋಟಲು 1225 ಮಾರ್ಕ್ಸ್ಗೆ ಈ ಒಂದು ಪರೀಕ್ಷೆ ನಡೆಯುತ್ತೆ. So just preliminary exam qualifying nature ಆಗಿರುತ್ತೆ ಸ್ನೇಹಿತರೆ. ಸೊ ಮೇನ್ಸ್ ಎಕ್ಸಾಮಲ್ಲಿ ಏನು ಮಾರ್ಕ್ಸ್ ಸ್ಕೋರ್ ಮಾಡ್ತೀರಾ ಅದ್ರ ಬೇಸಿಸ್ ಮೇಲೆ ನಿಮಗೆ ಇಂಟರ್ವ್ಯೂಗೆ ಕ್ವಾಲಿಫೈ ಮಾಡ್ತಾರೆ. ಸೊ ಇಂಟರ್ವ್ಯೂಗೆ ಬಹುಶಃ ಸೊ ಒಂದು ಹುದ್ದೆಗೆ ಲೈಕ್ 3 ಜನರನ್ನು ಆಯ್ಕೆ ಮಾಡ್ತಾರೆ. ಸೊ ಹಾಗಾಗಿ ಸೊ ನೋಡಿ ಇಲ್ಲಿದೆ ನೋಡಿ ಕ್ವಾಲಿಫೈಯಿಂಗ್ ನೇಚರು, ಕನ್ನಡ ಇಂಗ್ಲೀಷಲ್ಲಿ ನೀವು 52.5 ಮಾರ್ಕ್ಸನ್ನು ಸ್ಕೋರ್ ಮಾಡಲೇಬೇಕಾಗುತ್ತೆ, ವೆರಿ ಇಂಪಾರ್ಟೆಂಟು. ಸೊ ನೆಕ್ಸ್ಟು ಇನ್ನೇನಿದೆ ಮಾಹಿತಿ ಅಂತ ಹೇಳಿದ್ರೆ, ಡಿಸ್ಕ್ರಿಪ್ಟಿವ್ ಪೇಪರು, ಮೇನ್ಸ್ ಪೇಪರು, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟು ಇದಿಷ್ಟು 1 3. ಸೊ ನೋಡಿ ಇಲ್ಲಿದೆ, ಒಂದು ಕ್ಯಾಂಡಿಡೇಟ್ ಒಂದು ವೇಕೆನ್ಸಿಗೆ ಲೈಕ್ 3 ಜನರನ್ನು ಆಯ್ಕೆ ಮಾಡ್ತಾರೆ ಮೇನ್ಸಲ್ಲಿ. ಓಕೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅದು. ಓಕೆ, ನೆಕ್ಸ್ಟು. ಓಕೆ ಸ್ನೇಹಿತರೆ, ಇನ್ನು ಅಧಿಸೂಚನೆಯನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಒಂದ್ಸರಿ ನೋಡಿ, ಇಂಪಾರ್ಟೆಂಟ್ ಏನಿದೆ ಅದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ಸೊ ಅಪ್ಲೋಡ್ ಮಾಡಿದ್ದೇನೆ. ಮತ್ತು ನಿಮಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ ಮೆಂಟಲ್ ಎಬಿಲಿಟಿ ಮತ್ತು ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇವೆ. ಸೊ ದಯವಿಟ್ಟು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಪ್ರಿಲಿಮ್ಸ್ ಕ್ಲಿಯರ್ ಆದಮೇಲೆ ನೀವು ಮೇನ್ಸ್ ಎಕ್ಸಾಮಲ್ಲಿ ಇಂಗ್ಲೀಷ್ ಕ್ವಾಲಿಫೈಯಿಂಗ್ ನೇಚರ್ ಇರೋದ್ರಿಂದ ಅದು ಕೂಡ ಹೆಲ್ಪ್ ಆಗುತ್ತೆ. ಪ್ರಿಲಿಮ್ಸಲ್ಲಿ ನಿಮಗೆ ಪ್ರಿಲಿಮ್ಸಲ್ಲಿ ಮೆಂಟಲ್ ಎಬಿಲಿಟಿ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ಸೈನ್ಸ್ಗೆ ಸಂಬಂಧಪಟ್ಟಂತಹ ಕೆಲವು ಪ್ರಶ್ನೆಗಳನ್ನು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you, thank you so much.